ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ವೀಣಾ. ನಾನು Nadi ಪಂಡಿತ್ ವಿದ್ಯಾರ್ಥಿನಿಯಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಭ್ಯಾಸ ಮಾಡುತ್ತಿದ್ದೇನೆ. ಈ ದಿನ ನಾನು ಗುರುಗಳು ಹೇಳಿಕೊಟ್ಟಿರುವ ಷೇರು ಮಾರುಕಟ್ಟೆಯ ಜ್ಯೋತಿಷ್ಯ ಬಗ್ಗೆ ಜಾತಕಕ್ಕೆ ಅಪ್ಲೈ ಮಾಡಿ ಅದನ್ನು ಹೆಂಗೆ ವಿಶ್ಲೇಷಣೆ ಮಾಡೋದು ಅಂತ. ಮೊದಲಿಗೆ ಈ ಷೇರು ಮಾರುಕಟ್ಟೆಯಲ್ಲಿ ಎಲ್ಲರೂ ಹಣ ಮಾಡ್ಬೇಕು ಅಂತ ಇರುತ್ತೆ. ಅಂದ್ರೆ ಯಾಕೆ ಅಂದ್ರೆ ಷೇರು ಮಾರ್ಕೆಟಲ್ಲಿ ಹಣ ಮಾಡ್ಬಿಟ್ರೆ ಬೇಗ ನಾವು ಲಾಭ ಗಳಿಸ್ಬಿಡ್ಬೋದು ಅನ್ನೋ ಒಂದು ಭ್ರಮೆಯಿಂದ. ಅಂದ್ರೆ ಎಲ್ಲರೂ ಲಾಭನ ಪಡ್ಕೊಂಡಿದಾರ ಶೇರ್ ಮಾರ್ಕೆಟಲ್ಲಿ ಅಂದ್ರೆ ಎಲ್ರೂ ಇಲ್ಲ. ತುಂಬಾ ಜನ ಲಾಸು ಮಾಡ್ಕೊಂಡಿದ್ದಾರೆ, ತುಂಬಾ ಜನ ಪ್ರಾಫಿಟ್ ಪಡ್ಕೊಂಡಿದ್ದಾರೆ. ಹಾಗಂತ ಈ ಲಾಸ್ ಆಗಕ್ಕೆ ಕಾರಣ ಏನಿರ್ಬೋದು ಅಂದ್ರೆ, ಕೆಲವರು ಯಾರೋ ಹೇಳಿದ್ರು ಅಂತ ಆ ಸ್ಟಾಕ್ನ ಪರ್ಚೇಸ್ ಮಾಡಿರ್ತಾರೆ, ಅದ್ರ ಬಗ್ಗೆ ಏನೂ ನಾಲೆಡ್ಜ್ ಇಲ್ದಂಗೆ, ಹಾಗಾಗಿ ಅವರು ಲಾಸ್ ಮಾಡ್ಕೊಂಡಿರ್ತಾರೆ. ಇನ್ ಕೆಲವರು ಫಂಡಮೆಂಟಲ್ಸು ಮತ್ತೆ ಟೆಕ್ನಿಕಲ್ ಅನಾಲಿಸಿಸ್ ಅಪ್ಲೈ ಮಾಡಿದ್ರು ಕೂಡ ಲಾಸ್ಗೆ ಹೋಗಿರ್ತಾರೆ. ಆದ್ರೆ ಅವ್ರು ಪ್ರಾಫಿಟ್ ಪಡ್ಕೊಂಡಿರ್ತಾರೆ. ಆದ್ರೆ ನಿರಂತರ ಪ್ರಾಫಿಟ್ ಪಡ್ಕೋಬೇಕು ಮತ್ತೆ ಈ ಪ್ರಾಫಿಟ್ ಲಾಸ್ ನ ಕವರ್ ಮಾಡ್ಬೇಕು ಅಂತ ನಾವು ಯೋಚನೆ ಮಾಡ್ಬೇಕು ಅಂದ್ರೆ, ಹಾಗಾದ್ರೆ ಏನ್ ಮಾಡ್ಬೇಕು, ಆ ತರ ಪ್ರಾಫಿಟ್ ಪಡೆಯಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ಆಗ ನಾವು ಈ ಜ್ಯೋತಿಷ್ಯನ ಅಪ್ಲೈ ಮಾಡ್ಬೇಕಾಗತ್ತೆ. ಅಲ್ಲಿ ಈ ಜ್ಯೋತಿಷ್ಯ ಆಗ ಸಹಾಯಕ್ಕೆ ಬರುತ್ತೆ ನಾವು ಶೇರ್ ಮಾರ್ಕೆಟಲ್ಲಿ ಪ್ರಾಫಿಟ್ ಮಾಡೋದಕ್ಕೆ. ಹೆಂಗೆ ಅಂತ ನೋಡೋದಾದ್ರೆ, ಇವಾಗ ಗುರುಗಳು ಹೇಳಿರೋ ಹಾಗೆ ಜಾತಕದಲ್ಲಿ ಯಾವ ಗ್ರಹಗಳು ಉಚ್ಚಾಭಿಲಾಷಿ ಇರ್ತಾರೆ, ಆ ಗ್ರಹಗಳಿಗೆ ಸಂಬಂಧಪಟ್ಟಂತ ಸೆಕ್ಟರ್ಗಳಲ್ಲಿ ನಾವು ಇನ್ವೆಸ್ಟ್ ಮಾಡೋದ್ರಿಂದ ನಮಗೆ ಲಾಭ ಸಿಗುತ್ತೆ ಹಂಗಂತ ಗುರುಗಳು ಹೇಳಿದ್ದಾರೆ. ಮತ್ತೆ ಈ ಷೇರು ಮಾರುಕಟ್ಟೆಯಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂದ್ರೆ ನಮಗೆ ಏನು ನಾಲೆಡ್ಜ್ ಇರ್ಬೇಕು ಮೊದ್ಲು ಅಂತ ನಾನು ಏನ್ ಹೇಳ್ದೆ, ಫಂಡಮೆಂಟಲ್ ಅನಾಲಿಸಿಸ್ ಗೊತ್ತಿರ್ಬೇಕು, ಮತ್ತೆ ಟೆಕ್ನಿಕಲ್ ಅನಾಲಿಸಿಸ್ ಗೊತ್ತಿರ್ಬೇಕು ನಮ್ಗೆ. ಮತ್ತೆ ಈ ಸ್ವಲ್ಪ ಈ ಜ್ಯೋತಿಷ್ಯ ಬಗ್ಗೆನೂ ನಮ್ಗೆ ಜ್ಞಾನ ಇರ್ಬೇಕು. ಇದಕ್ಕೆ ಕಾರಣ ಫಂಡಮೆಂಟಲ್ಸ್ ತಿಳ್ಕೋಬೇಕು ಅಂದ್ರೆ ನಮ್ಗೆ ಬುಧ ಚೆನ್ನಾಗಿರ್ಬೇಕು. ಅಕಸ್ಮಾತ್ ನಮ್ ಬುಧ ನೀಚಾಭಿಲಾಷಿ ಇದ್ರೆ ನಮ್ಗೆ ಈ ಫಂಡಮೆಂಟಲ್ಸ್ ಅರ್ಥ ಆಗಲ್ಲ. ಅಂದ್ರೆ ಒಂದ್ಸಲಕ್ಕೆ ಅರ್ಥ ಆಗಲ್ಲ, ಮತ್ ಮತ್ತೆ ಮತ್ತೆ ಪ್ರಯತ್ನ ಪಟ್ರೆ ಅರ್ಥ ಆಗುತ್ತೆ. ಬಟ್ ಈ ಫಂಡಮೆಂಟಲ್ಸು ತುಂಬಾ ಮುಖ್ಯ ಆಗುತ್ತೆ ಶೇರ್ ಮಾರ್ಕೆಟ್ ಅಲ್ಲಿ ಪ್ರಾಫಿಟ್ ಮಾಡಕ್ಕೆ. ಅದೇ ರೀತಿ ಟೆಕ್ನಿಕಲ್ ಅನಾಲಿಸಿಸ್ ನ ನಾವು ನಮ್ಗೆ ಬೇಗ ಅರ್ಥ ಆಗುತ್ತೆ ಅಂದ್ರೆ ಅದು ಕುಜ ಚೆನ್ನಾಗಿದ್ರೆ ಮಾತ್ರ ಅರ್ಥ ಆಗುತ್ತೆ. ಇಲ್ಲ ಅಂದ್ರೂ ಕೂಡ ಈಗ ನಾನ್ ಮೊದ್ಲೇ ಹೇಳ್ದಾಗೆ ಮತ್ತೆ ಮತ್ತೆ ಪ್ರಯತ್ನ ಪಟ್ಟು ಅದನ್ನ ಕಲಿಬೇಕಾಗತ್ತೆ. ಮತ್ತೆ ಗುರು ಚೆನ್ನಾಗಿದ್ರೆ ನಮ್ಗೆ ಈ astrology ನ ಅಪ್ಲೈ ಮಾಡೋದ್ ಹೆಂಗೆ ಅನ್ನೋದು ಕೂಡ ನಮ್ಗೆ ಗೊತ್ತಾಗತ್ತೆ.
ಈಗ ನಾವು ಈ ಜಾತಕದ ಸೆಕ್ಟರ್ಗಳಲ್ಲಿ ಯಾವ್ಯಾವ ಸೆಕ್ಟರ್ನಲ್ಲಿ ಈ ಜಾತಕಿ ಅಪ್ಲೈ ಮಾಡೋದ್ರಿಂದ ಈಕೆ ಲಾಭನ ಪಡಿತಾರೆ ಅಂತ ನಾವು ನೋಡೋದಾದ್ರೆ, ಈ ಜಾತಕದಲ್ಲಿ ನಮಗೆ ಚಂದ್ರ ಉಚ್ಚಾಭಿಲಾಷಿಯಾಗಿದ್ದಾನೆ, ಮತ್ತೆ ಶನಿ ಉಚ್ಚಾಭಿಲಾಷಿಯಾಗಿದ್ದಾರೆ, ಮತ್ತೆ ಶುಕ್ರ ಕೂಡ ಉಚ್ಚಾಭಿಲಾಷಿಯಾಗಿದ್ದಾರೆ, ಮತ್ತೆ ಸೂರ್ಯ ಉಚ್ಚಾಭಿಲಾಷಿ ಆಗಿದ್ದಾರೆ. ಹಾಗಾದ್ರೆ ಈ ಉಚ್ಚಾಭಿಲಾಷಿ ಆಗಿದ್ರೆ ಆಗಿರೋದ್ರ ಜೊತೆ ಜೊತೆನಲ್ಲಿ ಅವರು ಎಷ್ಟು ಪರ್ಸೆಂಟೇಜ್, ಆ ಗ್ರಹಗಳು ಎಷ್ಟು ಪರ್ಸೆಂಟೇಜ್ ಉಚ್ಚಾಭಿಲಾಷಿ ಆಗಿರ್ತಾರೆ, ಅದು ಕೂಡ ಈ ಶೇರ್ ಮಾರ್ಕೆಟಲ್ಲಿ ಹೆಚ್ಚು ಲಾಭ ಪಡೆಯೋದಿಕ್ಕೆ ಸಹಾಯ ಆಗುತ್ತೆ. ಈಗ ಉದಾಹರಣೆಗೆ ಚಂದ್ರ ಬಂದು ಉಚ್ಚಾಭಿಲಾಷಿ ಅಂದ್ರೆ 102% ಉಚ್ಚಾಭಿಲಾಷಿ ಆಗಿದ್ದಾರೆ ಈ ಜಾತಕದಲ್ಲಿ. ಮತ್ತೆ ಶನಿ ಕೂಡ 102% ಉಚ್ಚಾಭಿಲಾಷಿ ಆಗಿದ್ದಾರೆ. ಮತ್ತೆ ಇನ್ಯಾವುದು ನೋಡೋದಾದ್ರೆ ಈಗ ಶುಕ್ರ ಮತ್ತೆ ಸೂರ್ಯ ಗ್ರಹರು, ಇವೆರಡು ಗ್ರಹಗಳು 85% ಉಚ್ಚಾಭಿಲಾಷಿ ಆಗಿದ್ದಾರೆ. ಹಾಗಾದ್ರೆ ಈ ಜಾತಕಿ ಜಾಸ್ತಿ ಲಾಭ ಯಾವ್ದ್ರಲ್ಲಿ ಪಡಿಬಹುದು ಅಂದ್ರೆ ಚಂದ್ರನಿಗೆ ಸಂಬಂಧಪಟ್ಟಂತ ಸೆಕ್ಟರ್ಗಳಲ್ಲಿ ಮತ್ತೆ ಶನಿಗೆ ಸಂಬಂಧಪಟ್ಟಂತ ಸೆಕ್ಟರ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಲಾಭ ಪಡಿಬಹುದು ಜಾಸ್ತಿ ಅಂತ ಹೇಳ್ಬೋದು. ಮತ್ತೆ ಇಷ್ಟಾಯ್ತು. ಮತ್ತೆ ನಾವು ಈಗ ಶೇರ್ ಮಾರ್ಕೆಟ್ ಅಲ್ಲಿ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ, ಶಾರ್ಟ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ, ಅಥವಾ ಮೀಡಿಯಂ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ ಅನ್ನೋ ಪ್ರಶ್ನೆ ಕೂಡ ನಮ್ಗೆ ಕಾಡತ್ತೆ. ಅದು ಗೊತ್ತಾಗಲ್ಲ ಯಾವ್ದ್ರಲ್ಲಿ ಇನ್ವೆಸ್ಟ್ ಮಾಡ್ಬೇಕು ನಾವು ಅಂತ. ಹಾಗಾದ್ರೆ ಈ ಇನ್ವೆಸ್ಟ್ಮೆಂಟ್ಗೆ ಕಾರಕ ಯಾರು ಅಂದ್ರೆ ಶುಕ್ರ ಗ್ರಹರು. ಈ ಶುಕ್ರ ಗ್ರಹರು ಯಾವ ರಾಶಿಯಲ್ಲಿ ಇರ್ತಾರೆ ಅಂದ್ರೆ ಲಾಂಗ್ ಟರ್ಮ್ ರಾಶಿಯಲ್ಲಿ ಇದ್ದಾರಾ ಅಥವಾ ಶಾರ್ಟ್ ಟರ್ಮ್ ರಾಶಿಯಲ್ಲಿ ಇದ್ದಾರಾ ಅಥವಾ ಮೀಡಿಯಂ ಟರ್ಮ್ ರಾಶಿಯಲ್ಲಿ ಇದ್ದಾರಾ ಅಂತ ನೋಡ್ಕೊಂಡು ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ. ಈ ಜಾತಕದಲ್ಲಿ ಶುಕ್ರ ಗ್ರಹರು ಬಂದು ಲಾಂಗ್ ಟರ್ಮ್ ಅಲ್ಲಿ ಇರೋದ್ರಿಂದ ಈ ಜಾತಕಿಯರು ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಲಾಭ ಪಡೀತಾರೆ ಜಾಸ್ತಿ ಅಂತ ಹೇಳ್ಬೋದು. ಮತ್ತೆ ಈಗಾಗ್ಲೇ ನಾ ಹೇಳ್ದೆ, ಯಾವ್ದರ ಉಚ್ಚಾಭಿಲಾಷಿ ಗ್ರಹಗಳಿರ್ತಾರೆ ಅವರಿಗೆ ಆ ನಾಲೆಜ್ಗಳು ಅತಿ ಬೇಗ ಅತಿ ಸರಳವಾಗಿ ಅವರು ತಿಳ್ಕೊಂಡ್ಬಿಡ್ತಾರೆ. ಯಾವ್ದು ಅವ್ರಿಗೆ ಯಾವ ಗ್ರಹಗಳು ನೀಚಾಭಿಲಾಷಿ ಇರ್ತಾರೆ ಆ ವಿಷಯದ ಮೇಲೆ ಅವರು ಸ್ವಲ್ಪ ಎಫರ್ಟ್ ಹಾಕ್ಬೇಕಾಗತ್ತೆ ಅಂತ. ಈ ಜಾತಕಿಗೆ ನೀಚಾಭಿಲಾಷಿ ಗ್ರಹಗಳಾದಂತಹ ಕುಜ, ಬುಧ ಮತ್ತೆ ಗುರು. ಕುಜ ನೀಚಾಭಿಲಾಷಿ ಆಗಿದ್ರೆ ಟೆಕ್ನಿಕಲ್ ಅನಾಲಿಸಿಸ್ ಬಗ್ಗೆ, ಬುಧ ನೀಚಾಭಿಲಾಷಿ ಆಗಿದ್ರೆ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಅವ್ರು ಹೆಚ್ಚು ವರ್ಕೌಟ್ ಮಾಡ್ಬೇಕಾಗತ್ತೆ. ಅದ್ರ ಬಗ್ಗೆ ಹೆಚ್ಚು ಹೆಚ್ಚು ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ಬೇಕಾಗತ್ತೆ. ಹಾಗಾದ್ರೆ ಮಾತ್ರ ಈಕೆ ಲಾಭ ಪಡೆಯೋದಕ್ಕೆ ಅನುಕೂಲ ಆಗುತ್ತೆ. ಇಷ್ಟನ್ನು ಹೇಳಲು ಅವಕಾಶ ಮಾಡಿಕೊಟ್ಟಂತ ಶಿವಂ ಗುರುಗಳಿಗೆ ನನ್ನ ಧನ್ಯವಾದಗಳು.